ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿರುವಂತಹದ್ದು ಹಳೆಯಂಗಡಿ ಹೊಯ್ಗೆಗುಡ್ಡೆ ಭಟ್ರ ಮನೆಗೆ. ಇಲ್ಲಿ ವರ್ಷಂಪ್ರತಿ kanaja ಅಂತ ಹಾಕ್ತಾರೆ. ಈಗ ಈ ಕಣಜವನ್ನು ಹಾಕಿದವರು ಶ್ರೀಯುತ ಪಾವಂಜೆ ರಮೇಶ್ ದೇವಾಡಿಗ ಇವರು. ಇವರ ಜೊತೆ ಕೆಲವೊಂದು ವಿಚಾರಗಳನ್ನು ನಾವು ಈ ಕಣಜದ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಈ kanaja ಅಂದ್ರೆ ಏನು ಮತ್ತೆ ಇದನ್ನು ಯಾಕೆ ಹಾಕ್ತಾರೆ ಅಂತ?
Kanaja ಅಂದರೆ ಇದು ಭತ್ತ ಶೇಖರಣೆ ಮಾಡಿ ಇಡೋದು. ಭತ್ತವನ್ನು ಖಾಲಿ ನಾವು ರಾಶಿ ಹಾಕಿಟ್ಟರೆ ಅದರಲ್ಲಿ ಈ ಹುಳ ಕೆಲ ಎಲ್ಲ ಇದು ಬರ್ತದೆ. ಅದಕ್ಕೆ ಹೀಗೆ ಶೇಖರಣೆ ಮಾಡಿ ಇಟ್ಟರೆ ಇದು ಮನೆಯಿಂದ ಹೊರಗೆ ಅಂಗಳದಲ್ಲಿ ಅದಕ್ಕೆ ಬಿಸಿಲು ಗಾಳಿ ಎಲ್ಲ ತಾಗ್ತಾ ಇರ್ತದೆ. ಆದ್ದರಿಂದ ಅದಕ್ಕೆ ಯಾವ ಹುಳ ಕೆಲ ಯಾವ ನಮ್ಮ ಗೂರು ಹೀಗೆ ಪಾಂತೆ ಎಲ್ಲ ಅಂತ ಹೇಳ್ತೇವೆ, ಅದು ಯಾವುದು ಬರುವುದಿಲ್ಲ. ಒಂದು ನಾಡಿದ್ದು ಏಪ್ರಿಲ್ ತನಕ ಇಲ್ಲಿ ಇಟ್ಟರೆ ಅದು ಭತ್ತ ಬೆಳೆಯುತ್ತದೆ. ಬೆಳೀತದೆ ಅಂದರೆ ಭತ್ತ ಅದು ಕಟಕಟ ಶಬ್ದ ಬರ್ತದೆ. ಈಗ ಅದು ಭತ್ತ ನಾವು ಕಚ್ಚಿದ್ರು ಕೂಡ ಒಂದು ಭತ್ತ ತುಂಡು ಮಾಡಿದ್ರೆ ಅದು ಏನು ಇದಾಗುದಿಲ್ಲ. ಅದು ಗಾತ್ರದಲ್ಲಿ ಕೂಡ ದೊಡ್ಡದಾಗ್ತದೆ, ತೂಕದಲ್ಲಿ ಕೂಡ ಬೆಳೀತದೆ, ತೂಕ ಬರ್ತದೆ.
ಗಾತ್ರದಲ್ಲಿ ಕೂಡ ದೊಡ್ಡದಾಗ್ತದೆ. ಈ ಕಣಜವನ್ನು ಎಷ್ಟು ವರ್ಷದಿಂದ ಹಾಕ್ತಾ ಇದ್ದೀರಾ?
ಕಣಜವನ್ನು ಎಷ್ಟು ವರ್ಷದಿಂದ ಹಾಕ್ಲಿಕ್ಕೆ ಅದು ಅದು ಶುರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನಮ್ಮ ಪೂರ್ವಿಕರು ಅಂದರೆ ಎಷ್ಟು ತಲೆಮಾರಿನಿಂದ ಶುರು ಮಾಡಿದ್ದಾರೆ ಗೊತ್ತಿಲ್ಲ. ಅದು ದೊಡ್ಡ ವಿಜ್ಞಾನಿಗಳವರು. ನಾವು ಅವರ ಮಾರ್ಗದರ್ಶನದಲ್ಲಿ ಅವರು ಸ್ವಲ್ಪ ಹೇಳಿಕೊಟ್ಟದ್ದನ್ನು ಮಾತ್ರ ನಾವು ಮಾಡ್ತಾ ಇದ್ದೇವೆ. ಅದು ನಾವೇ ಮಾಡಿದಂತ ಹೇಳಿಕ್ಕೆ ಆಗೋದಿಲ್ಲ. ಮತ್ತು ಅದಕ್ಕೆ ಏನು ಅದಕ್ಕೆ ಲೆಕ್ಕ ಇಲ್ಲ. ಅದು ಇಷ್ಟೇ, ಅದಕ್ಕೆ ಒಂದು ಅಳತೆ ಗಿಳತೆ ಏನಿಲ್ಲ. ನಮ್ಮ ಕಣ್ಣಿನ ಮತ್ತು ನಮ್ಮ ಮನಸ್ಸಿನ ಆಲೋಚನೆಯಲ್ಲಿ ಅದು ಆಗಬೇಕು. ಅದು ಎಷ್ಟು ಎತ್ತರ ಬರಬೇಕು, ಎಷ್ಟು ಅಗಲ ಬರಬೇಕು, ಹೇಗೆ ಅಂತ.
ಓಕೆ, ನೀವು ಯಾರಿಂದ ಕಲ್ತ್ರಿ ಮತ್ತೆ ಹೇಗೆ ಕಲ್ತ್ರಿ?
ನಾವು ನಮ್ಮ ಮನೆಯಲ್ಲಿ ನಮ್ಮ ಅಜ್ಜನವರು ಕೂಡ ರೈತರೇ. ಅವರು ಎಲ್ಲ ಕೆಲಸ ಮಾಡುವಾಗ ಅವರ ಒಟ್ಟಿಗೆ ನಾವೆಲ್ಲ ಸೇರಿಕೊಂಡು ಮತ್ತು ಅವರಲ್ಲಿ ಅವರು ನಮಗೆ ಗೊತ್ತಿಲ್ಲದನ್ನು ಎಲ್ಲ ಹೇಳಿಕೊಟ್ಟಿದ್ದಾರೆ. ಹಾಗೆ ನಮಗೆ ಅದರಲ್ಲಿ ನಮಗೆ ಆಸಕ್ತಿ ಬೇಕು. ಅವರು ಹೇಳಿಕೊಟ್ಟರು ಕೂಡ ನಮಗೆ ಅದು ಕಲಿಯುವಂಥ ಆಸಕ್ತಿ ಬೇಕು. ನಮಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಇದರಲ್ಲೆಲ್ಲ ಆಸಕ್ತಿ ಎಲ್ಲ ಜಾಸ್ತಿ. ಹೊಸತು ಒಂದು ಕೆಲಸ ಮಾಡೋದಂದರೆ ಆಸಕ್ತಿ. ಹಾಗೆ ಎಲ್ಲ ಹಾಗೆ ಕಲ್ತಿದ್ದೇನೆ. ಮತ್ತು ಅವರೆಲ್ಲ ಕಲಿಸಿಕೊಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲದ ವಿಷಯವನ್ನೆಲ್ಲ ಅವರು ಹೇಳ್ತಾರೆ. ಅದರಿಂದ ನಮಗೆ ಸ್ವಲ್ಪ ಅನುಕೂಲ ಆಗಿದೆ. ಮತ್ತು ಬೇರೆ ನಮ್ಮ ಪಾವಂಜೆಯಲ್ಲಿ ಒಣ್ಣೆಯನ್ನಂತ ಒಣ್ಣೆಯ ಮೂಲ್ಯ ಅಂತ ಒಬ್ಬರಿದ್ದರು. ಅವರು ಕೂಡ ಅದು Tuppe ಎಲ್ಲ ಹಾಕುವುದರಲ್ಲಿ ಭಾರಿ ಎಲ್ಲ ಅವರಿಗೆ ಭಾರಿ ಐಡಿಯಾ ಇತ್ತು. ಸ್ವಲ್ಪ ಎಷ್ಟು ಕಷ್ಟಪಡದೆ ಸುಲಭದಲ್ಲಿ ಕೆಲಸ ಮಾಡೋದೆಲ್ಲ ಅವರಿಗೆ ಭಾರಿ ಗೊತ್ತಿತ್ತು. ಯಾರಿಗೂ ಎಲ್ಲ ಭಾರ ಆಗದ ಹಾಗೆ, ಕಷ್ಟಪಡದ ಹಾಗೆ ಸ್ವಲ್ಪ ಆದಷ್ಟು ಸುಲಭದಲ್ಲಿ ಹಾಗೆ ಅವರು ಅವರ ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾ ಇದ್ದೇವೆ <laughs> ಇದುವರೆಗೆ.
ಓಕೆ, ಒಂದು 20-25 ವರ್ಷದ ಹಿಂದೆ ಎಲ್ಲ ಕಡೆ Tuppe ಇತ್ತು, ಈ kanaja ಇತ್ತು. ಈಗ ತುಂಬಾ ಕಡಿಮೆ ಆಗಿದೆ. ಅದರ ಬಗ್ಗೆ ಏನು ಹೇಳ್ತೀರಾ?
ಹೌದು, 25 ವರ್ಷದ ಹಿಂದೆ ಒಂದು 50 ಸೆನ್ಸ್ ಗದ್ದೆ ಮಾಡುವವರು ಕೂಡ ಒಂದು Tuppe ಅಂಗಳದಲ್ಲಿ ಒಂದು 5 Mudi 10 Mudi ಇದ್ರೂ Tuppe ಹಾಕ್ತಿದ್ರು. ಅದು ಹೀಗೆ ಇದು ಹಗ್ಗದ್ದು ಅಲ್ಲದಿದ್ರು ಇದಕ್ಕೆ ಹಗ್ಗದ್ದಕ್ಕೆ ಸಿರಿತುಪ್ಪೆ ಅಂತ ಹೇಳುದು. ಇದು ಸಿರಿತುಪ್ಪೆ, ಇದಕ್ಕೆ ಏನು ಆಧಾರ ಇಲ್ಲ, ಬೈ ಮತ್ತು ಹಗ್ಗ. ಮತ್ತೆ ಅದು ಸ್ವಲ್ಪ ಸ್ವಲ್ಪ ಹಾಕುವವರು ಮುಂಚೆ ಮಡಲು ಇಟ್ಟು ಆ ಮಡಲಿಗೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಲ್ಲ ಹಾಕಿದ್ರೆ ಆಯ್ತು. ಇದಕ್ಕೆ ಇಡೀ ಫುಲ್ಲು ಹಗ್ಗ ಹಾಕ್ಲಿಕ್ಕಿಲ್ಲ, ಅದಕ್ಕೆ ಒಂದು 3-4 ಹಗ್ಗ ಇದ್ರೆ ಆ ಮಡಲಿನಲ್ಲಿ Tuppe ಮಾಡಿ ಇಡ್ತಿದ್ರು. ಶೇಖರಣೆ ಒಂದು 3-4 ತಿಂಗಳು ಹಾಗೆ ಇಡ್ತಿದ್ರು. ಮನೆಯಲ್ಲಿ ಅಂದರೆ ಮುಂಚೆ ಚಿಕ್ಕ ಮನೆ, ಮನೆಯಲ್ಲಿ ಮಲಗಲಿಕ್ಕೇನೆ ಕೂತ್ಕೊಳ್ಳಿಕ್ಕೆ ಜಾಗ ಇರುವುದಿಲ್ಲ, ಅದಕ್ಕಾಗಿ ಇದು ಮಾಡಿದ್ದು. ಅದು ಅದರಲ್ಲಿ ಎರಡು ಪ್ರಯೋಜನ ಉಂಟು. ಒಂದು ಮನೆಯಲ್ಲಿ ಜಾಗ ಇಲ್ಲದಕ್ಕೆ ಮಾಡಿದ್ದು, ಮತ್ತು ಇದು ಉಳೀತದೆ, ಏನು ಹಾಳಾಗದೆ ಉಳೀತದೆ.
ಈಗ ಈ Kanaja ತಯಾರಿಸುವಾಗ ಏನೆಲ್ಲ ಸ್ಟೆಪ್ಸ್ ಇರ್ತದೆ, ಏನೆಲ್ಲ ಪ್ರೊಸೆಸ್ ಇರ್ತದೆ ಅಂತ, ಹೇಗೆ ಸ್ಟಾರ್ಟ್ ಮಾಡಬೇಕು ಆ ಥರ.
ಇದು Kanaja ತಯಾರಿಸುವ ಖಾಲಿ ನೆಲ ಮಾತ್ರ ಇರ್ತದೆ, ಖಾಲಿ ನೆಲ. ಇದು ಈಗ ಇದಕ್ಕೆ ಒಂದು ಕಟ್ಟೆ ಅಂತ ಕಟ್ಟಿದ್ದಾರೆ. ಕೆಲವು ಮನೆಯಲ್ಲಿ ಒಂದು ಗ್ರಾಮದಲ್ಲಿ ಒಂದು 4-5 ಮನೆಯಲ್ಲಿ ಮಾತ್ರ ಇದು ತುಪ್ಪದ ಕಟ್ಟೆ ಅಂತ ಹೇಳ್ತಾರೆ, ಅದು ಇತ್ತು ಮುಂಚೆ. ಮತ್ತೆ ಅಂಗಳದಲ್ಲಿ ಹಾಕುದು, ಸ್ವಲ್ಪ ಅಂಗಳದಲ್ಲಿ ಸ್ವಲ್ಪ ಎತ್ತರ ಜಾಗ ನೋಡಿ ಅಲ್ಲಿ ಮಳೆಯೆಲ್ಲ ಬರುವಾಗ ನೀರು ಹೋಗದ ಜಾಗದಲ್ಲಿ ಎಲ್ಲ ಹಾಗೆ ಖಾಲಿ ನೆಲದಲ್ಲಿ ಮಾಡುದು. ಫಸ್ಟಿಗೆ ಬೈ ಹುಲ್ಲು, ಸೂಡಿ ಬೈ ಹುಲ್ಲು ಬೇಕು ಅದಕ್ಕೆ. ಈಗ ಎಲ್ಲ ಸೂಡಿ ಬೈ ಹುಲ್ಲು ಸಿಗುವುದಿಲ್ಲ, ಮಿಷಿನಿದ್ದೇ ಕೊಯ್ದು ಇದು ಪಿಂಡಿ ಮಾಡ್ತಾರೆ. ಆದ್ರಿಂದ ಸೂಡಿ ಕೈಯಲ್ಲಿ ಕೊಯ್ದ ಸೂಡಿ ಬೈಯೇ ಬೇಕು ಅದಕ್ಕೆ. ಅದನ್ನು ಫಸ್ಟಿಗೆ ಸೂಡಿ ಬೈ ಒಂದಕ್ಕೆ ಒಂದು ಜೋಡಿಸಿ ಆ ಬುಡದಲ್ಲಿ ಉಂಟಲ್ಲ ಅದಕ್ಕೆ ಫೆರ್ಮರಿ ಅಂತ ಹೇಳ್ತೇವೆ. ಅದನ್ನು ಸ್ವಲ್ಪ ಫಸ್ಟಿಗೆ ಅದು ಜೋಡಿಸಿಟ್ಟು ಉದ್ದ ಮಾಡಿ ಅದನ್ನು ರಿಂಗ್ನಾಗೆ ಮಾಡಿ ಮತ್ತೆ ಅದಕ್ಕೆ ಹಗ್ಗ ಸುತ್ತೋದು. ಅದು ಕೂಡ ಈಗ ಹಗ್ಗ ಸುತ್ತಿದ್ದು ನಾವು ಇದು ಹುರಿ ಹಗ್ಗ ಕತ್ತವು ಸುತ್ತಿದ್ದು. ನಿಜವಾಗಿ ಅದಕ್ಕೆ ಕತ್ತವು ಸುತ್ತೋದಲ್ಲ, ಅದಕ್ಕೆ ಬೈ ಹುಲ್ಲಿದ್ದೇ ಹಗ್ಗ ಮಾಡಿ ಸುತ್ತಬೇಕು. ಕತ್ತವು ಅಥವಾ ಬೇರೆ ಯಾವುದು ಉಪಯೋಗ ಮಾಡಲಿಕ್ಕಿಲ್ಲ, ಬೈ ಹುಲ್ಲಿಂದಲೇ ಮಾಡುದು ಅದು ಎಲ್ಲ ಮುಂಚಿನ ಹಾಗೆ. ಈಗ ಇದು ರಂಪಣಿ ಬಲ್ಲು ಉಂಟಲ್ಲ, ರಂಪಣಿ ಎಲ್ಲ ಈಗ ಬಂದಾಗಿದೆ, ರಂಪಣಿ ಬಲ್ಲೆಲ್ಲ ಸಿಕ್ಕಿದೆ. ಮುಂಚೆ ರಂಪಣಿ ಬಲ್ಲಲ್ಲ, ಇದು ಬೈ ಹುಲ್ಲಿದ್ದೇ ಅದು ಕಡೆ ಬಲ್ಲಂತ ತೋರದು ಮಾಡಿ ಅದರಲ್ಲಿ ಮಾಡ್ತಿದ್ದದ್ದು. ಮತ್ತು ಅದಕ್ಕೆ ಫಸ್ಟಿಗೆ ಹೇಳುದು ಇದು ಪೆರ್ಮರಿ. ಪೆರ್ಮರಿ ಪೆರ್ಮರಿ ಆದಮೇಲೆ ಅದರಲ್ಲಿ ಮಧ್ಯೆ ಮಧ್ಯೆ ಒಂದು 5 ಹಗ್ಗ ಉಂಟು ನೋಡಿ ಉದ್ದಕ್ಕೆ, ಅದು ಆಧಾರಕ್ಕೆ ಹಾಕಿದ್ದು, ಅದಕ್ಕೆ ತಾಂಗ್ ಅಂತ. ಮತ್ತು ಬೈ ನಡುವುದಕ್ಕೆ ಅದು ಬೈ ನಡುಪಿನ ಅಂತೇಳಿ, ನಮ್ಮ ತುಳುವಿನಲ್ಲಿ ಕೆಲವು ಸದ್ಯಕ್ಕೆ ನಮ್ಮ ಕನ್ನಡದಲ್ಲಿ ಹೇಳಲಿಕ್ಕೆ ಆಗುದಿಲ್ಲ, ಬೈ ನಡುಪಿನ ಅಂತೇಳಿ ಸುತ್ತ ಬೈ ಆಮೇಲೆ ಅದರ ನಂತರ ಒಂದು ಮಧ್ಯಕ್ಕೆ ಬರುವಾಗ ಅಲ್ಲಿ ಪುಚ್ಚೆ ಪುಚ್ಚೆ ಅಂತ ಉಂಟು. ಪುಚ್ಚೆ ಇದು ಜಡೆ, ಈಗ ಜಡೆ ಕಟ್ಟಿದ ಹಾಗೇನೆ ಸುತ್ತ ಅದು ಪುಚ್ಚೆ ಕಟ್ಟುದು ಅಂತ ಹೇಳ್ತೇವೆ.
ಹಾಂ, ಓಕೆ.
ಅದಕ್ಕಿಂತ ಮೊದಲು ಮಧ್ಯದಲ್ಲಿ ಅದಕ್ಕೆ ಒಂದು ಈ ಕಡೆಬಲ್ಲ ಅಂತ ಇಡ್ಲಿಕ್ಕೆ ಉಂಟು.
ಮುಂಚೆ ಎಲ್ಲ ಇಡ್ತಿದ್ರು, ಈಗ ಇಡುವುದಿಲ್ಲ. ಈಗ ನಾವು ಅದೇ ಸುಲಭಕ್ಕೆ ಅದು ಇಲ್ಲದ್ರೆ ಕಡವಲ್ಲಿ ಹಿಡಿದಾದ್ರೆ ಅದಕ್ಕೆ ಒಂದು ಬೇರೆ ಕಲರ್ನೊಂದು ಬಲ್ಲು ಹಗ್ಗ ಇಡ್ತೇವೆ. ಅದು ಒಂದು ಲೆಕ್ಕದಲ್ಲಿ ದಿಷ್ಟಿಗೆ ಕೂಡ ಇಡುವುದು, ಒಂದು 3 ಸುತ್ತು ಬಲ್ಲು.
ಓಕೆ. ಹಾಂ ಹಾಂ.
ಈಗ ಅದು ಬೈ ಹುಲ್ಲಿದ್ದೇ ಮುಂಚೆ ಮಾಡ್ತಾ ಇರುವಾಗ ಅದು ಬಿಳಿ ಕಾಣ್ತದಲ್ಲ, ಅದಕ್ಕೆ ಮಧ್ಯದಲ್ಲಿ ಕಪ್ಪಿದ್ದೊಂದು ಬಲ್ಲು ಹಾಕೋದು. ಅದು ದಿಷ್ಟಿಗೆ ಕೂಡ ಹಾಕ್ತದೆ, ಚಂದಕ್ಕೆ ಕೂಡ ಹಾಕ್ತದೆ, ದಿಷ್ಟಿಗೆ ಕೂಡ ಹಾಕ್ತದೆ. ಹಾಗೆ ಆಮೇಲೆ ಅದು ಪುಚ್ಚೆ ಎಲ್ಲ ಆದ್ಮೇಲೆ ಮತ್ತೆ ಅದು ಅದಕ್ಕೆ ಬೈ ಹುಲ್ಲನ್ನು ನೆಟ್ಟಗೆ ಮೇಲೆ ಮಾಡಿ ನೆಡಬೇಕು. ಆ ಬೈ ಹುಲ್ಲು ನೆಟ್ಟಗೆ ಮಾಡಿ ಮೇಲೆ ನೆಟ್ಟ ಮೇಲೆ ಮತ್ತೆ ಭತ್ತ ಹಾಕಿ ಪುನಃ ಆಮೇಲೆ ಅದು ಉಂಡೆ ಸುತ್ತ ಹಾಕಬೇಕು. ಅದು ಉಂಡೆ ಹಾಕದಿದ್ರೆ ಅದು ಬೈ ಹುಲ್ಲು ಬಗ್ತದೆ, ಬಗ್ಗಿ ಬುಡಕ್ಕೆ ನೀರು ಬೀಳ್ತದೆ.
ಓಕೆ. ಹಾಂ.
ಇದು ಏನಾದರೂ ಬಗ್ಗುದಿಲ್ಲ.
ಓಕೆ.
ಆಮೇಲೆ ಇದು ಹೌದು ಸ್ವಲ್ಪ ನೀಟಾಗಿ ನಿಲ್ತದೆ ಬುಡದಲ್ಲಿ.
ಇಳಿಜಾರಾಗಿರ್ತದೆ.
ಅದು ಒಂದು ಸುತ್ತು ಮಾತ್ರ, ಒಂದು ಸುತ್ತು ಬೈ ಉಂಡೆ ಹಾಕೋದು. ಅದು ಉಂಡೆ ಅದು ಬೈ ಹುಲ್ಲಿನ ಕಡೆ ಕೆಳಗೆ, ಇದು ತುದಿ ಮೇಲೆ ಮಾಡಿ ಕಡೆ ಕೆಳಗೆ ಮಾಡಿದ್ವಿ.
ಓಕೆ.
ಇದು ತುದಿ ಕೆಳಗೆ ಮಾಡುದಲ್ಲ, ಮತ್ತೆ ಬೇಯುದು ಬೇಯುದು ಮತ್ತೆ ಮಾಡು ಮಾಡುದು ಮಾಡು ಮಾಡಿದ್ರೆ ಕೊಡಿ ತುದಿಗೆ ಅದು ಆ ಸಿರಿಯ ಕೆಳಗೆ ಒಂದು ಕಲ್ಲೆ ಅಂತ ಉಂಟು, ಕಲ್ಲೆ.
ಹೌದು. ಓಕೆ.
ಅದಕ್ಕೆ 3 ಕಲ್ಲೆ ಮಾಡಬೇಕು. ಒಂದು ಕಲ್ಲೆ ತುದಿ ಹೊರಗೆ ಮಾಡಿ ಕಟ್ಟುವುದು, ಮತ್ತೊಂದು ಕಲ್ಲೆ ಕಡೆ ಹೊರಗೆ ಮಾಡಿ ಕಟ್ಟುವುದು, ಮತ್ತೊಂದು ಸಿರಿ ಕಡೆಗೆ. ಆ ಸಿರಿಯಲ್ಲಿ ಅದೊಂದು ಒಳಗೆ ನಮಗೆ ಚಂದ ಕಾಣಲಿಕ್ಕೆ ಕೂಡ ಆಗ್ತದೆ, ನೋಡ್ಲಿಕ್ಕೆ ಕೂಡ ಚಂದ ಕಾಣ್ತದೆ.
ಹ್ಞೂ.
ಹಾಗೆ ಅದರಲ್ಲಿ ತೆಂಗಿನಕಾಯಿ ಇದ್ದೊಂದು ಮುಂಚಿನವರು ಮಾಡಿಟ್ಟಿದ್ದಾರೆ, ಅದು ಯಾರು ಮುಂಚಿನವರು ಮಾಡಿದ್ದು. ತೆಂಗಿನಕಾಯಿ ತೂತು ಮಾಡಿ ಅದು ಒಳಗಿದ್ದೆಲ್ಲ ತೆಗೆದು ಅದಕ್ಕೆ ಕೋಲಿಟ್ಟು ಅದಕ್ಕೆ ಬೈ ಹುಲ್ಲಿಟ್ಟು ಹಗ್ಗ ಸುಂದೋದು. ಮತ್ತು ತುದಿಗೆ ಭತ್ತದ ಕೊರಳು ತೆನೆ ಅದನ್ನು ತೆಗೆದಿಟ್ಟಿದ್ದಾರೆ ಫಸ್ಟಿಗೆ, ಕೊಯ್ಯುವುದಕ್ಕಿಂತ ಮೊದಲೇ ಬೇಕಾದ್ದನ್ನು ಆರಿಸೆಲ್ಲ ಇಟ್ಟಿದ್ದಾರೆ. ಅದು ನೋಡ್ಲಿಕ್ಕೆ ಮತ್ತು ಚಂದ ಕಾಣ್ತದೆ,
ಓಕೆ. ಅದು ತಿರಿ ನೋಡಲಿಕ್ಕೆ ದೇವಸ್ಥಾನದ ಮೇಲೆ ಮುಗುಲಿ.
ಮುಗುಳಿ ಮುಗುಳಿ ಹಾಗೆ ಕಾಣ್ತದೆ. ಅದು ನಾವು ಮಾಡುವ ಹಾಗೆ ಉಂಟು. ನಾವು ಹೇಗೆ ಬೇಕು ಹಾಗೆ ಆಕಾರದಲ್ಲಿ ಸ್ವಲ್ಪ ನಮಗೆ ಪುರ್ಸೊತ್ತಿದ್ರೆ, ನಮಗೆ ಮನಸ್ಸಿದ್ರೆ ಅದನ್ನೆಲ್ಲ ಚಂದ ಕಾಣುವ ಹಾಗೆ ಮಾಡ್ಬೋದಾ. ಇಲ್ಲದ್ರೆ ಏನಿಲ್ಲ, ಬೈ ಹುಲ್ಲು ಹಾಗೆ ಕಟ್ಟಿ ನೀರು ಒಳಗೆ ಹೋಗದಾಗೆ ಮಾಡಿ ಬಿಡ್ತೇವೆ. ಅರ್ಜೆಂಟ್ ಇದ್ರೆ ನಾವು ಅರ್ಜೆಂಟ್ ಅಲ್ಲ, ನಮಗೆ ನೋಡ್ಲಿಕ್ಕೆ ಕೂಡ ಚಂದ ಕಾಣಬೇಕು. ಹಾಗೆ ಅದಕ್ಕೆ ಎಲ್ಲ ಬಲ್ಲೆಲ್ಲ ಸುತ್ತಿ ಎಲ್ಲ ಚಂದ ಕಾಣುವ ಹಾಗೆ ಮಾಡುದು. ಈಗ ಯಾರು ಮಾಡೋದಿಲ್ಲ, ಎಲ್ಲಿ ಸಿಗುವುದಿಲ್ಲ. ಆಗ ಈಗ ಮಾಡುವಲ್ಲಿ ಹಾಗೆ ಮಾಡುವ ಅಂತ ಈ ಸಲ ಕೂಡ ಒಂದು 5-6 ಕಡೆ ಮಾಡಿದ್ದೇವೆ. ಈಗ ಇಷ್ಟು ಕಡಿಮೆ ಆದರೂ ನಾವೊಂದು 5-6 ಇದು ಇಂಥದ್ದು Kanaja Tuppe ಮಾಡಿದ್ದೇವೆ.
ಓಕೆ.
ಪಾವಂಜೆಯಲ್ಲಿ 3-4 ಮಾಡಿದ್ದೇವೆ ನಮ್ಮ ಪಾವಂಜೆಯಲ್ಲಿ, ಮತ್ತು ಒಂದು ಕಟ್ಲದಲ್ಲಿ ಮಾಡಿದ್ದೇವೆ, ಮತ್ತು ಒಂದು ಹಳೆಯಂಗಡಿ ನಮ್ಮ ಹರಿಭಟ್ರ ಮನೆಯಲ್ಲಿ ಅವರ ಮನೆಯ ಒಳಗೆ ಚಾವಡಿಯ ಒಳಗೆ ಮಾಡಿದ್ದೇವೆ. ಚಾವಡಿಯ ಒಳಗೆ ಅದು ಎಲ್ಲ ಇಡೀ ಫುಲ್ ಕಾಣುತ್ತೆ ಅಷ್ಟೇ, ಒಂದು ಇಷ್ಟು ಒಂದು 6 ಫೀಟ್ ಎತ್ತರದಲ್ಲಿ ಎಲ್ಲ ಕಾಣುತ್ತೆ. ಅದು ನೋಡಿದರೆ ಈಗ ಕೂಡ ಹಳೆಯಂಗಡಿಯಲ್ಲಿ ಹೋಗಿದ್ರೆ ಸಿಗ್ತದೆ ಮಾಡಿದ್ದು. ಅವರು ಅದಕ್ಕೆ ನಿತ್ಯ ಪೂಜೆ ಎಲ್ಲ ಮಾಡ್ತಾರೆ, ಲಕ್ಷ್ಮಿ ಲಕ್ಷ್ಮಿ ಅಂತ ನಿತ್ಯ ಪೂಜೆ ಮಾಡ್ತಾರೆ.
ಓಕೆ. ಹೌದು. ಮತ್ತೆ ಇನ್ನೊಂದು ಪಾವಂಜೆ ದೇವಸ್ಥಾನದಲ್ಲಿ.
<laughs> ದೇವಸ್ಥಾನದಲ್ಲಿ 2 ಉಂಟು, ಅಲ್ಲಿ ಕೂಡ ಹಾಗೇನೆ.
ಹೌದು.
ಅದು ಫಸ್ಟ್ ಈ ಸಲ ಫಸ್ಟ್ ನಮ್ಮ ದೀಪಾವಳಿಗಿಂತ ಮೊದಲೇ ಮಾಡಿದ್ದೇವೆ. ಅಲ್ಲಿ ಬೇಗ ಎಲ್ಲ ಪೈರಲ್ಲಿ ಬೇಗ ಬೆಳೆದು ಎಲ್ಲ ಕೊಯ್ದಾಗಿ ಬೇಗ ಮಾಡಿದ್ದೇವೆ ಪಾವಂಜೆಯಲ್ಲಿ. 2 ಫಸ್ಟ್ ಯಾವಾಗಲೂ ಪಾವಂಜೆ ದೇವಸ್ಥಾನದಲ್ಲಿ 2 Tuppe ದೇವಸ್ಥಾನದಲ್ಲಿ ಮಾಡುದು.
ಮತ್ತೆ ಪೊಲಿ ಅಂತ ಹಾಕಿದ್ರಿ, ಅದು ಏನು ಅಂತ?
ಪೊಲಿ ಅಂದರೆ ಅದು ಜಾಸ್ತಿ ಆಗುದಂತ. ಮತ್ತೆ ಇದು ಪೊಲಿ ಹಾಕುದಂದ್ರೆ ಅದೊಂದು ಎಲ್ಲ ಭತ್ತ ಎಲ್ಲ ಕೂಡಿಸಿ ರಾಶಿ ಮಾಡಿ, ಅದೇ ಬೂದಿ ಉಂಟಲ್ಲ, ಅದು ಬೂದಿ ಬೂದಿ ಒಳ್ಳೆಯ ಬೂದಿ ಆರಿಸಿ, ಆಮೇಲೆ ಅದರ ಒಟ್ಟಿಗೆ ಒಂದು ಕಬ್ಬಿಣ ಮತ್ತು ಎಲೆ ಅಡಿಕೆ ಮತ್ತು ಕುಂಕುಮ, ಕಬ್ಬಿಣ ಮತ್ತು ಇದು ಬೀಜ ಕೂಡ ಹಾಕ್ತಾರೆ, ಗೇರು ಬೀಜ.
ಹೌದು.
ಗೇರು ಬೀಜ ತುಂಬ ಹಾಕ್ತಾರೆ. ಒಂದು ಸೇರು ಎರಡು ಸೇರು ಇದ್ರೆ ಗೇರು ಬೀಜ ಎಲ್ಲ ಸುತ್ತ ಹಾಕಿ ಬಿಡ್ತಾರೆ. ಅಂದರೆ ಅದಕ್ಕೆ ಗೇರು ಬೀಜದಲ್ಲಿ ಎಲ್ಲ ಹುಳು ಆಗುದು ಬಿಡುವುದಿಲ್ಲ, ಹುಳು ಆಗುದಿಲ್ಲ ಅದರಲ್ಲಿ, ಅದಕ್ಕೆ ಗೇರು ಬೀಜ ಹಾಕ್ತಾರೆ. ಮತ್ತು ಹೊನ್ನೆಕಾಯಿ ಉಂಟಲ್ಲ, ಹೊನ್ನೆಕಾಯಿ ಈಗ ಅದು ಒಂದು ನೋಡ್ಲಿಕ್ಕೂ ಸಿಗುದಿಲ್ಲ, ಅದು ಹೊನ್ನೆಕಾಯಿ ಕೂಡ ಹಾಕ್ತಾರೆ.
ಹಾಂ ಹಾಂ ಹಾಂ
ಮತ್ತು ಒಂದು ಇದು ಬೊಲ್ಲು ಕಲ್ಲು, ಬೊಲ್ಲು ಕಲ್ಲು ಅಂದರೆ ಇದು ನಾವು ಕತ್ತಿ ಕೊಡಲಿಕ್ಕೆ, ಕತ್ತಿಯೆಲ್ಲ ಹರ್ತ ಮಾಡಲಿಕ್ಕೆ ನಾವು ಉಪಯೋಗ ಮಾಡ್ತೇವೆ, ಮತ್ತು ಒಗ್ಗರಣೆಗೆ ಉಪಯೋಗ ಮಾಡ್ತೇವೆ.
ಹಾಂ
ಮತ್ತು ಇದಕ್ಕೊಂದು ಇರ್ತೇವೆ ಬೊಲ್ಲು ಕಲ್ಲು ಅಂತ. ಅದು ಕಬ್ಬಿಣದೆಲ್ಲ ಅದು ದಿಷ್ಟಿಗೆ ಆಗ್ತದೆ.
ಕಾರಣ ಇದೆ. ಹೌದು.
ಮತ್ತು ಇದು ಎಲೆ ಅಡಿಕೆ ಎಲ್ಲ ಎಲ್ಲ ವಿಶೇಷ ಕೆಲಸಕ್ಕೆಲ್ಲ ಮುಖ್ಯವಲ್ಲ, ಲಕ್ಷ್ಮಿಗೆ ಪೂಜೆ ಮಾಡುದು ಹಾಗೆ ಎಲ್ಲ ನಮ್ಮ ಲೆಕ್ಕದಲ್ಲಿ ಹಾಗೆ.
ಹ್ಞೂ
ಮತ್ತು ಅದರ ಬಗ್ಗೆ ಕೇಳುವುದಾದ್ರೆ ಇಲ್ಲಿ ಭಟ್ರಿದ್ದಾರೆ, ಭಟ್ರಲ್ಲಿ ಕೂಡ ಕೇಳ್ಬೋದಾ ಅದು ಯಾಕೆ ಹೇಳುದಂತ.
ಹೌದು.
ಅಜ್ಜನಕುಲು ಮಾತ ಪಾಡೊಂದಿತ್ತೆರ್ ದುಂಬು.
ಹಾಂ ಹಾಂ
ಅಂಚ ಐತ ಬೊಕ್ಕ 93 ನಮ್ಮ ದೊಡ್ಡಣ್ಣಂದು ಬರೊಂದಿತ್ತೆರ್.
ಹಾಂ
ಅಪ್ಪನ ಆರು ಪಾಡ್ಗ ಅಂದ್ ಪಂಡೇರು, Tuppe ಪಾಡ್ಗ ಅಂದ್.
ಹಾಂ
ಅಟ್ ಬೊಕ್ಕ ಐತ ಮುಟ್ಟಲ ಪಾಡೊಂದು ಮಾತ ಉಳ್ಳ.
ಹಾಂ ಹಾಂ
ಅಂಚ ಬೊಕ್ಕೊಂಜಿ ಮೂಜಿ ಕಂಡ ಜಾಸ್ತಿ ಆಂಡ್.
ಹ್ಞೂ
ಅಟ್ ಬೊಕ್ಕ 92 2002 ಬಾರ್ ಒಂಜ ಜಾಸ್ತಿ ಆಂಡ್. ಅಪ್ಪ ನಮ್ಮ ದುಂಬುದಂಜಿ ಕ್ರಮ ದಾಯ ಬಿಡ್ಪುನು ಅಂಚ ಅಮ್ಮೇರು ಪಂಡೇರು ಮಲ್ಪುಗ ಪಾಡ್ಗ ಅಂದ್ ಅಂಚ ಕಂಟಿನ್ಯೂ ಮಲ್ತೊಂದುಲ್ಲ.
ಹಾಂ ಹಾಂ ಕಂಟಿನ್ಯೂ ಮಲ್ತು ಪೋವೊಂದುಲ್ಲೆರ್.
ಐಟ್ ಬೊಕ್ಕ 2006 ಆರು ದೊಡ್ಡಣ್ಣೆ ತೀರ್ ಪೋಯೆರ್. ಐಟ್ ಬೊಕ್ಕ ಎಂಕಲ್ನ ಪಾವಂಜದ ರಮೇಶ್ ಅಣ್ಣೆ ಬತ್ತದು ಈತ ಈ ಸಮಯ ಮಾತ ಮಲ್ತೊಂದುಳ್ಳ.
ಹಾಂ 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 ಹ್ಞೂ
ನನಲ ಆರ್ಲ ಐಟ್ ಮಲ್ಪಾವಡು ಅಂಕುಲು ಆರೆಗ್ಲ ಎಡ್ಡೆ ಆವಡು ಮಾತೆಲ್ಲ ಉಮೇದುಂಡು ಮಾತೆರೆಗ್ಲ.
ಸಾಧಾರಣ 20 ವರ್ಷದಿಂಚಿ ಪಾಡೊಂದುಲ್ಲೆರ್.
ಅಂದ್ ಪಾಡೊಂದು ಅಜ್ಜಗಾಲ ಅಂಚ ಪಾಡೊಂದಿತ್ತು. ಅದು ಒಂತೆ ಒಂದು ಸಮಯ ಒರಿಂಡು ಏರ್ಲ ಪಾಡ್ನಾಕುಲು ಇತ್ತು. ಅಂಚ ಇತ್ತೆ ಕಂಡಜ ಜಾಸ್ತಿ ಆಂಡಂದು ಅಂಕುಲು ಮಲ್ತೊಂದುಳ್ಳ.
ಹಾಂ ಹಾಂ.
ದೇವರು ಮಲ್ಪ ನಮ್ಮರ್ದ ಆಲತ್ತೆ.
ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಹೊಯ್ಗೆಗುಡ್ಡೆ ಶ್ರೀಯುತ ಮುದ್ದು ಭಟ್ರ ಮನೆಯ ಎಲ್ಲ ಸದಸ್ಯರಿಗೂ ಧನ್ಯವಾದವನ್ನು ತಿಳಿಸುತ್ತಾ, ಹಾಗೆಯೇ ಪಾವಂಜೆ ರಮೇಶ್ ದೇವಾಡಿಗ ಇವರಿಗೂ ಧನ್ಯವಾದವನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.